ಖಗೋಳ ಎಂದರೆ ಕುತೂಹಲದ ಆಗರ. ಆಕಾಶ ಕಾಯಗಳದ್ದೇ ಅದ್ಭುತ ಜಗತ್ತು. ಲಕ್ಷಾಂತರ ಕಿಲೋಮೀಟರ್ ದೂರದ ಚಟುವಟಿಕೆಗಳನ್ನು ಬೈನಾಕುಲರ್ಗಳ ಮೂಲಕ ಹತ್ತಿರದಿಂದ ನೋಡುವುದು ನಿಜಕ್ಕೂ ಜಾದುವೇ ಸರಿ. ಸಂಶೋಧಕರೊಬ್ಬರು ಎರಡು ಬೈನಾಕುಲರ್ಗಳನ್ನು ಕಂಡುಹಿಡಿದು ವಿಶ್ವ ದಾಖಲೆಯ ಮನ್ನಣೆ ಪಡೆದಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಅತಿ ದೂರದ ವಸ್ತುವನ್ನು ಸಾಮಾನ್ಯ ನೋಟಕ್ಕಿಂತ 240 ಪಟ್ಟು ಹತ್ತಿರಕ್ಕೆ ತಂದು ತೋರಿಸುವ ಅದ್ಭುತ ಬೈನಾಕ್ಯುಲರ್ಗಳನ್ನು ಉಡುಪಿಯ ಮಣಿಪಾಲದ ಎಂಐಟಿ ಪ್ರಾಧ್ಯಾಪಕರಾಗಿರುವ ಆರ್. ಮನೋಹರ್ ಅಭಿವೃದ್ಧಿಪಡಿಸಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಮತ್ತು ಬ್ರಿಟಿಷ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆಯಲ್ಲಿ ಸ್ಥಾನ ಪಡೆದಿದ್ದಾರೆ. ಸದ್ಯ ಚಾಲ್ತಿಯಲ್ಲಿರುವ ಜರ್ಮನ್ ತಂತ್ರಜ್ಞಾನದ ಬೈನಾಕ್ಯುಲರ್ ಕೇವಲ 40 ಪಟ್ಟು ಹತ್ತಿರ ವಸ್ತುವನ್ನ ವೀಕ್ಷಿಸುವ ಸಾಮರ್ಥ್ಯ ಹೊಂದಿದೆ. ಬೈನಾಕ್ಯುಲರ್ಗಳಲ್ಲಿ ಯಾವುದೇ ವಸ್ತುಗಳು ಸಾಮಾನ್ಯವಾಗಿ ಕಾಣಿಸುತ್ತವೆ. ಆದರೆ ಉಡುಪಿ ಪ್ರಾಧ್ಯಾಪಕ ಮನೋಹರ್ ಸಂಶೋಧನೆ ಮಾಡಿರುವ ಬೈನಾಕ್ಯುಲರ್ಗಳು ಗಮನ ಸೆಳೆದಿವೆ. ಶನಿಗ್ರಹದ ರಿಂಗ್ ಇರಬಹುದು, ಚಂದ್ರನ ಮೇಲಿನ ಕುಳಿಗಳಿರಬಹುದು, ಎಲ್ಲವನ್ನೂ ದೂರದರ್ಶಕದ ಮೂಲಕ ನೋಡಲು ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಜೊತೆಗೆ ತಾವು ಅಭಿವೃದ್ಧಿಪಡಿಸಿರುವ ಬೈನಾಕ್ಯುಲರ್ಗಳ ಬಗ್ಗೆ ನೆರೆ ಹೊರೆಯವರ ಹಾಗೂ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಮನೋಹರ್ ಬಾಲ್ಯದಿಂದಲೇ ಟೆಲಿಸ್ಕೋಪ್ ಬಗ್ಗೆ ಆಸಕ್ತಿ ಇತ್ತು. ಇದು ಬೈನಾಕ್ಯುಲರ್ಗಳನ್ನು ಆವಿಷ್ಕರಿಸಲು ಪ್ರೇರಣೆಯಾಗಿದೆ. ತಾವು ಅಭಿವೃದ್ಧಿಪಡಿಸಿರುವ ಟೆಲಿಸ್ಕೋಪ್ ಅನ್ನು 200ರಿಂದ 250x ತನಕ ವಿಸ್ತರಿಸಬಹುದಾಗಿದೆ. ದೂರದರ್ಶಕಕ್ಕೆ 3 ಅಂತಾರಾಷ್ಟ್ರೀಯ ಪ್ರಶಸ್ತಿ ದೊರಕಿವೆ ಎಂದರು.
ನಾನು ನನ್ನ ಟೆಕ್ನಾಲಜಿ ಡೆವಲಪ್ ಮಾಡಿದ್ದು. ಅದು ಬೂತ್ ಕನ್ನಡಿಗಳುಂಟು, ಪ್ರಿಸಮ್ ಇಲ್ಲ. ಬೂತ್ ಕನ್ನಡಿಗಳಿಂದ ಮುಂದ್ಗಡೆ ದೂರದರ್ಶಕದ ಎದುರಿನ ಬೂತ್ ಕನ್ನಡಿದು ಉಲ್ಟಾ ಕಾಣುವಂಥದ್ದು ಇಮೇಜನ್ನು ಎರೆಕ್ಟ್ ಸ್ಟ್ರೈಟ್ ಮಾಡ್ತದೆ ಈ ಬೂತ್ ಕನ್ನಡಿಗಳು. ಅದರಿಂದ ಅಡ್ವಾಂಟೇಜ್ ಅಂದರೆ ನಾವು ಸ್ಟ್ರೈಟ್ ನೋಡ್ಬೋದು, ಕತ್ತೆಲ್ಲ ಬಗ್ಗಿಸಿ ನೋಡಬೇಕಂತಿಲ್ಲ.
ವಿದ್ಯಾರ್ಥಿನಿ ಮಾನಸ ಬರಿಗಣ್ಣಿನಲ್ಲಿ ನೋಡಲು ಅಸಾಧ್ಯವಾದ ವಸ್ತುಗಳನ್ನ ಬೈನಾಕ್ಯುಲರ್ನಿಂದ ನೋಡಲು ಸುಲಭ ಸಾಧ್ಯವಾಗಿದೆ. ನಮ್ಮೂರಿನವರೇ ಆದ ಮನೋಹರ್ ಅವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ದೊರಕಿರುವುದು ಸಂತಸದ ವಿಚಾರ ಎಂದರು.
ಖುಷಿ ಆಯಿತು, ಇಲ್ಲಿ ನಮ್ಮ ನೇಬರ್ಸ್ ಎಲ್ಲ ಒಳ್ಳೆ ಇನ್ವೆನ್ಷನ್ ಮಾಡ್ತಾರೆ ಅಂತ. Congratulations. World record in creating most powerful binoculars in the world, ಅದು ಅವಾರ್ಡ್ ಬಂದಿದೆ. ತುಂಬ ಅವಾರ್ಡ್ಗಳು ಬಂದಿದೆ, ಅದಕ್ಕೆ ಖುಷಿ ಆಯಿತು ಕೇಳಿ. ತುಂಬ ಒಳ್ಳೆ ಉಂಟು ಬೈನಾಕ್ಯುಲರ್ಸ್.
ಸಾಮಾಜಿಕ ಕಾರ್ಯಕರ್ತ ಗಣೇಶ್ ರಾಜ್ ಮನೋಹರ್ ಅವರು ಆವಿಷ್ಕರಿಸಿರುವ ದೂರದರ್ಶಕದಲ್ಲಿ ದೂರದ ವಸ್ತುಗಳು, ದೃಶ್ಯಗಳನ್ನ ಹತ್ತಿರದಿಂದಲೇ ನೋಡಬಹುದಾಗಿದೆ. ಎಂಐಟಿ ಉದ್ಯೋಗಿ ಆಗಿದ್ದುಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರುವುದು ಹೆಮ್ಮೆಯ ಸಂಗತಿ ಎಂದರು.
ಈ ಬಾರಿ ಅವರಿಗೆ ಲಂಡನ್ನ ಮತ್ತು ಬ್ರಿಟಿಷ್ ಮತ್ತು ಅಮೆರಿಕದ ಮೂರು ಸಂಸ್ಥೆಗಳು ಕೊಡಮಾಡುವಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಹ 200 XL ಮತ್ತು 240 ತನಕ ಅವರ ಎಕ್ಸೆಲ್ ಆಗುವಂತಹ ಒಂದು ದೂರದರ್ಶಕವನ್ನು ಅನ್ವೇಷಣೆ ಮಾಡಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರ ಒಂದು ಸಾಧನೆ ವಿಶ್ವ ದಾಖಲೆಯಾಗಿದೆ.
ಎಂಐಟಿ ಸಹಾಯಕ ಪ್ರಾಧ್ಯಾಪಕ ದೇವಿಚರಣ್ ಎಂಐಟಿಯಲ್ಲಿ ಕೆಲಸ ಮಾಡುತ್ತಲೇ ವಿಶಿಷ್ಟ ಸಾಧನೆ ಮಾಡಿರುವುದು ಸಂಸ್ಥೆಗೆ ಹೆಮ್ಮೆಯ ಸಂಗತಿ. ಜೊತೆಗೆ ವಿಶ್ವಮಾನ್ಯತೆ ಪಡೆದಿದ್ದಾರೆ. ಇದು ದೇಶದ ರಕ್ಷಣಾ ಕ್ಷೇತ್ರಕ್ಕೆ ಉಪಯೋಗವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇವರು ಹೊಸದಾಗಿ ಅದು ಪೇಟೆಂಟ್ ಮಾಡಿ ಈಗ ಆಲ್ರೆಡಿ ತುಂಬ ಜನ ಅದನ್ನು ಬೇರೆ ಬೇರೆ ಬಳಕೆಗೆ ಯೂಸ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಮೇನ್ಲಿ ಇದು ಮಿಲಿಟ್ರಿಯವರು ಅವರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಸೆಕ್ಯೂರಿಟಿ ಏಜೆನ್ಸೀಸ್ಗಳೆಲ್ಲ ಏನಿದೆ, ಸೊ ದೂರ, ತುಂಬ ದೂರ ನೋಡ್ಬೋದು ಅದರಲ್ಲಿ.
ಮಣಿಪಾಲದ ಎಂಐಟಿ ಪ್ರಾಧ್ಯಾಪಕರಾಗಿರುವ ಮನೋಹರ್ ಅವರು ಆವಿಷ್ಕರಿಸಿರುವ ಬೈನಾಕ್ಯುಲರ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿರುವುದು ವಿಶೇಷ.